ಆತ್ಮೀಯರೇ, ನಮಸ್ಕಾರ. ಮೋಕ್ಷ ಮೀಡಿಯಾಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹೇಮ. ಕನ್ನಡದ ಸಾಂಸ್ಕೃತಿಕ ಚರಿತ್ರೆಯಲ್ಲಿ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಮತ್ತು ಹದಿನಾರರವರೆಗಿನ ಶತಮಾನಗಳು ಶ್ರೇಷ್ಠವಾದ ಕೃತಿಗಳನ್ನು ಕನ್ನಡ ಸಾಹಿತ್ಯಕ್ಕೆ ತನ್ಮೂಲಕ ಜಗತ್ತಿಗೆ ನೀಡಿವೆ. ಈ ಶತಮಾನಗಳು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಮೈಲುಗಲ್ಲುಗಳಾಗಿವೆ. ಈ ಶತಮಾನಗಳಲ್ಲಿ ಉದ್ಭವಿಸಿರ್ತಕ್ಕಂಥ ಕಾವ್ಯ, ರಚಿತವಾಗಿರ್ತಕ್ಕಂಥ ಕಾವ್ಯ, ವಚನ, ಕೀರ್ತನೆಗಳು, ಪುರಾಣಗಳು ಇತ್ಯಾದಿ ಇತ್ಯಾದಿಗಳು ಕನ್ನಡ ನಾಡಿನ ಸಾಂಸ್ಕೃತಿಕ ಬೆಳವಣಿಗೆಯನ್ನು ಮುಂದುವರಿಸಿವೆ. ಕನ್ನಡ ನಾಡಿಗೆ ತನ್ನದೇ ಆದ ಒಂದು ಸಂಸ್ಕೃತಿಯನ್ನು ಇದೇ ಅದನ್ನು ಜಗತ್ತಿಗೆ ಎತ್ತಿ ತೋರಿಸಿವೆ. ಆ ಸಂಸ್ಕೃತಿಯನ್ನು ನಾವು ಮುಂದುವರಿಸಿಕೊಂಡು ಹೋದರೆ ಇಂದಿನ ದಿನಮಾನಗಳಲ್ಲಿ ಆಗುವ ಎಷ್ಟೋ ಅನ್ಯಾಯಗಳಿಗೆ, ಕೆಟ್ಟ ಕ್ರಿಯೆಗಳಿಗೆ ನಾವು ಪೂರ್ಣ ವಿರಾಮವನ್ನು ಕೊಡಬಹುದು ಅಂತ ಅನಿಸುತ್ತೆ. ಈ ಹಿನ್ನೆಲೆಯಲ್ಲಿ ಆ ಕಾಲಘಟ್ಟದಲ್ಲಿ ಬಂದಿರತಕ್ಕಂಥ ಕೆಲವು ಕವಿಗಳನ್ನು ನಾವು ನೋಡುವುದು ಬಹಳ ಒಳ್ಳೆಯದನಿಸುತ್ತೆ. ಈಗಾಗಲೇ ಇಂಥ ಕವಿಗಳ ಪರಿಚಯವನ್ನು ಈ ವಾಹಿನಿಯ ಮೂಲಕ ನಿಮಗೆ ಪರಿಚಯ ಮಾಡಲಾಗಿದೆ. ಮತ್ತೆ ಅಂತಹ ಕವಿಗಳನ್ನು ಆಗಾಗ್ಗೆ ಪರಿಚಯ ಮಾಡುತ್ತಿರ್ತ ಪರಿಚಯ ಮಾಡ್ತಾ ಮಾಡ್ತಾ ಇರ್ತೇನೆ. ಈಗ ಅವರಲ್ಲಿ ಬೊಪ್ಪಣ್ಣ ಪಂಡಿತ ಮತ್ತು ಅಗ್ಗಳನ ಪರಿಚಯವನ್ನು ಮಾಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಬೊಪ್ಪಣ್ಣ ಪಂಡಿತ ನೇಮಿಚಂದ್ರ ಮತ್ತು ರುದ್ರಭಟ್ಟನ ಸಮಕಾಲೀನವ. ಕ್ರಿಸ್ತಶಕ ಒಂದು ಸಾವಿರದ ಎರಡು ನೂರ ಸುಮಾರಿಗೆ ಬರ್ತಕ್ಕಂಥವು.
ಈ ಬೊಪ್ಪಣ್ಣ ಪಂಡಿತ ಪ್ರಮುಖವಾಗಿ ಜೈನ ಧರ್ಮಗಳನ್ನು ಆಧರಿಸಿರ್ತಕ್ಕಂಥ ಗ್ರಂಥಗಳನ್ನು ರಚನೆ ಮಾಡ್ತಾನೆ. ಅವನ ಎರಡು ಕಾವ್ಯಗಳು ಸಿಕ್ಕಿವೆ. ಅವುಗಳು ನಿರ್ವಾಣ ಲಕ್ಷ್ಮೀ ಪತಿ ಮತ್ತು ಗೊಮ್ಮಟ ಸ್ತುತಿಗಳು ಅಂತ. ಇವೆರಡು ಪುಟ್ಟ ಕಾವ್ಯಗಳು, ಆದರೂ ಕೂಡ ಬೃಹತ್ತಾಗಿರ್ತಕ್ಕಂಥ ಒಂದು ಸಂದೇಶವನ್ನು ಜನರಿಗೆ, ಜನಸಾಮಾನ್ಯರಿಗೆ, ಸೆಲೆಬ್ರಿಟಿಗಳಿಗೆ ಇವು ಕೊಡ್ತಾ ಇದ್ದಾವೆ. ನಿರ್ವಾಣ ಲಕ್ಷ್ಮೀಪತಿಯನ್ನು ಪತಿಯ ಕಾವ್ಯ ನಕ್ಷತ್ರಗಳ ರೀತಿಯಲ್ಲಿ ರೂಪಿಸಲಾಗಿರೋದ್ರಿಂದ ಇದನ್ನು ನಿರ್ವಾಣ ಲಕ್ಷ್ಮೀಪತಿ ನಕ್ಷತ್ರ ಮಾಲಿಕೆ ಅಂತ ಇನ್ನೊಂದು ಹೆಸರಿನಿಂದಲೂ ಕರೀತಾ ಇದ್ದಾರೆ. ಗೊಮ್ಮಟನ ಸ್ತುತಿ, ಗೊಮ್ಮಟೇಶ್ವರನ ಸ್ತುತಿಯನ್ನು ಮಾಡ್ತಾ ಇದ್ದಾರೆ. ಈ ರೀತಿಯಾದ ಕಾವ್ಯಗಳನ್ನು ರಚನೆ ಮಾಡುವುದರಿಂದ ವ್ಯಕ್ತಿಗಳು ಕೆಟ್ಟ ಕ್ರಿಯೆಗಳಿಂದ ದೂರವಾಗಿ ಒಳ್ಳೆಯ ಆಚರಣೆಗಳನ್ನು ಮಾಡಲಿಕ್ಕೆ ಅವರನ್ನು ಪ್ರೇರೇಪಿಸ್ತಾ ಇದ್ರು. ಇಂಥ ಕಾವ್ಯಗಳು ಯಾವಾಗಲೂ ಯಾವುದೇ ಕಾಲಘಟ್ಟದಲ್ಲಿ ಒಂದಿಲ್ಲ ಒಂದು ರೂಪದಲ್ಲಿ ಬಂದೇ ಬರ್ತಾ ಇರ್ತವೆ. ಅದಕ್ಕೆ ಬೊಪ್ಪಣ್ಣ ಪಂಡಿತನ ಕಾವ್ಯಗಳು ಕೂಡ ಬರ್ತಾ ಇಲ್ಲ. ಬೊಪ್ಪಣ್ಣನ ನಂತರ ಬೊಪ್ಪಣ್ಣ ಪಂಡಿತನ ನಂತರ ಅಗ್ಗಳ ಅಂತೇಳಿ ಇನ್ನೊಬ್ಬ ಕವಿ ಬರ್ತಾನೆ. ಅವನು ಕೂಡ ಜೈನ ದಂಪತಿಗಳ ಪುತ್ರ. ಅವನು ವಿಶೇಷವಾಗಿ ಚಂದ್ರಪ್ರಭಾ ಪುರಾಣವನ್ನು ಬರೀತಾನೆ. ಚಂದ್ರನಾಥ ತೀರ್ಥಂಕರ, ಅವರು ಎಂಟನೆಯ ತೀರ್ಥಂಕರ. ಈ ಎಂಟನೆಯ ತೀರ್ಥಂಕರಾಗಿರ್ತಕ್ಕಂಥ ಚಂದ್ರನಾಥ ಪುರಾಣವನ್ನು ಮೊಟ್ಟ ಮೊದಲನೆಯದಾಗಿ ಅಗ್ಗಳ ಕವಿ ಬರೀತಾರೆ. ಅಲ್ಲಿ ಚಂದ್ರಪ್ರಭುವಿನ ಭವಾವಳಿಗಳನ್ನು ಹೇಳ್ತಾನೆ. ಸಾಮಾನ್ಯವಾಗಿ ಕವಿಗಳು ತೀರ್ಥಂಕರರ ಕುರಿತು ಕಾವ್ಯಗಳನ್ನು ರಚಿಸುವಾಗ, ರೂಪಿಸುವಾಗ ಆ ಭವ ಭವಾವಳಿಗಳನ್ನು ಹೇಳ್ತಾರೆ. ಆ ಭವಾವಳಿಗಳ ಮೂಲಕ ಅವರು ಆರೋಗ್ಯತಕ್ಕಂಥ, ಎದುರಿಸಿರ್ತಕ್ಕಂಥ ಮತ್ತು ಸತ್ಯವನ್ನು ಕಂಡುಕೊಂಡು ಒಳ್ಳೆಯ ರೀತಿಯಲ್ಲಿ ನಡೆಯತಕ್ಕಂಥದ್ದನ್ನು ಚಿತ್ರೀಕರಿಸ್ತಾರೆ. ಅವರು ಕೆಟ್ಟ ಕ್ರಿಯೆಗಳಿಂದ ದೂರವಾಗಿ ಮನಸ್ಸಿನ ಕಾಮುಕತೆಯನ್ನು ನಿಗ್ರಹಿಸಿ ನಿಷ್ಕಾಮ ಕರ್ಮದಿಂದ ಕ್ರಿಯೆಯನ್ನು ನೆರವೇರಿಸಿ ಜನ ಉಪಯೋಗಕ್ಕೆ, ವ್ಯಕ್ತಿತ್ವದ ಉದಾತ್ತತೆಗೆ ಉದಾಹರಣೆಗಳಾಗಿದ್ದಾರೆ.
ಅವರ ಉದಾಹರಣೆಗಳನ್ನು ನಾವು ತೆಗೆದುಕೊಂಡ್ರೆ, ಅವರ ಆಚರಣೆಗಳನ್ನು ನಾವು ಅನುಸರಿಸಿದರೆ ಎಷ್ಟೋ ಕೆಟ್ಟ ಕ್ರಿಯೆಗಳಿಗೆ ನಾವು ಇವತ್ತು ಇತಿಶ್ರೀಯನ್ನು ಮಾಡಬಹುದು. ಆದರೆ ಹಾಗಾಗ್ತಾ ಇಲ್ಲ. ಎಲ್ಲೋ ಕೆಲವರು ಯುಗ ಪುರುಷರ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ತಾ ಇದ್ದಾರೆ, ಅವರನ್ನು ಬಂಡವಾಳವನ್ನಾಗಿ ಮಾಡಿಕೊಳ್ತಾ ಇದ್ದಾರೆ. ಇದಕ್ಕೆ ಎಲ್ಲ ಧರ್ಮಗಳಲ್ಲಿರ್ತಕ್ಕಂಥ ಕನ್ನಡ ಸಂಸ್ಕೃತಿಯಲ್ಲಿ ಉದ್ಭವಿಸಿರತಕ್ಕಂಥ ಎಷ್ಟೋ ಯುಗಪುರುಷರು ಹೆಸರುಗಳನ್ನು ತಮ್ಮ ಬೇಳೆ ಬೇಯಿಸುವುದಕ್ಕಾಗಿ ಉಪಯೋಗಿಸಿಕೊಂಡಿದ್ದನ್ನು ನೋಡ್ತಾ ಇದ್ದೇವೆ. ಅದು ಒಳ್ಳೆಯ ಮಾರ್ಗವಲ್ಲ. ಆ ಯುಗಪುರುಷರು ಹಾಕಿಕೊಟ್ಟಿರ್ತಕ್ಕಂಥ ಒಂದು ಮಾರ್ಗ ಇದೆಯಲ್ಲ, ಆ ಮಾರ್ಗದ ತಿರುಳನ್ನು ಅರ್ಥ ಮಾಡಿಕೊಂಡು ನಾವು ಅವರನ್ನು ಅನುಸರಿಸಬೇಕು. ಅವರು ನಮಗೆ ಒಳ್ಳೆಯ ಆಚರಣೆಗಳಿಗೆ ಬಂಡವಾಳವಾಗಬೇಕೇ ಹೊರತು ಕೆಟ್ಟ ಕ್ರಿಯೆಗಳಿಗೆ, ಕಾಮುಕ ಮನುಷ್ಯಗಳಿಗೆ ಅವರು ಬಂಡವಾಳವಾಗಬಾರದು. ಆ ದಿಕ್ಕಿನತ್ತ ನಾವು ಅವರನ್ನು ನೋಡಬೇಕಾಗುತ್ತೆ. ಆ ದಿಕ್ಕಿನತ್ತ ಅವರ ಆಚರಣೆಯ ತಿರುಗಳನ್ನು ನಾವು ಅನುಸರಿಸಬೇಕಾಗುತ್ತೆ. ಆಗ ಮಾತ್ರ ನಾವು ಸುಂದರ ಸಮಾಜದ ಕನಸನ್ನು ನನಸಾಗಲಿಕ್ಕೆ ಸಾಧ್ಯತೆ ಇದೆ. ಕನ್ನಡ ಸಂಸ್ಕೃತಿಯಲ್ಲಿ ಇಂಥ ಕಾಲಘಟ್ಟಗಳನ್ನು ನಾವು ನೋಡಿದ್ದೇವೆ. ತಮ್ಮದೇ ಆದ ರೀತಿಯಲ್ಲಿ ಮನುಷ್ಯನ ಅಭ್ಯುದಯವನ್ನು ಕುರಿತು ಕಾವ್ಯ ರಚನೆಯನ್ನು ಮಾಡಿ, ವಚನ ರಚನೆಯನ್ನು ಮಾಡಿ, ಕೀರ್ತನೆಯನ್ನು ಹಾಡಿ ಜಗತ್ತಿಗೆ ಸಂದೇಶವನ್ನು, ಮಹತ್ತಾದ ಸಂದೇಶವನ್ನು ಬಿಟ್ಟಿರ್ತಕ್ಕಂಥ ಕವಿಗಳು, ಶರಣರು, ದಾಸರು, ರಾಜಕಾರಣಿಗಳು, ಸಮಾಜ ಸುಧಾರಕರನ್ನು ನಾವು ಅನೇಕ ನೋಡಿದ್ದೇವೆ. ಆದರೆ ಇಂದಿನ ದಿನಮಾನಗಳಲ್ಲಿ ಅಂಥವರನ್ನು ಹುಡುಕುವುದು ಬಹಳ ಕಷ್ಟ ಆಗಿಬಿಟ್ಟಿದೆ. ಅಂಥವ್ರು ಇಲ್ಲ ಅಂತಲ್ಲ, ಇದ್ದಾರೆ. ಆದರೆ ಅವರ ಈ ಕೆಲವರ ಬಂಡವಾಳವಾದಿ ನೀತಿಯಿಂದಾಗಿ ಅಥವಾ ಯುಗಪುರುಷರನ್ನು ಬಂಡವಾಳವನ್ನಾಗಿ ಮಾಡಿಕೊಂಡಿದ್ದರಿಂದ ಏನಾಗ್ತದೆ, ಅಂಥವರು ನಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಅವರು ತೆರೆಮರೆಯಲ್ಲಿ ಉಳಿದುಬಿಟ್ಟಿದ್ದಾರೆ. ಆ ಯುಗಪುರುಷರ ಒಂದು ಸಂಸ್ಕೃತಿ ಏನಿತ್ತಲ್ಲ, ಆ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಂಡು ಅದನ್ನು ಆಚರಣೆಗೆ ತಂದಾಗ ನಾವು ಮನುಷ್ಯನ ಉನ್ನತ ಘಟ್ಟವನ್ನು ತಲುಪಲಿಕ್ಕೆ ಸಾಧ್ಯತೆ ಇದೆ. ಮನುಷ್ಯ ಒಂದು ಆಧ್ಯಾತ್ಮಿಕವಾದ ದೈವಿದತ್ತವಾದ ಕ್ರಿಯೆಗಳಿಗೆ ಮನಸ್ಸು ಕೊಡಲಿಕ್ಕೆ, ಕ್ರಿಯೆಗಳನ್ನು ಆಚರಣೆಗೆ ತರಲಿಕ್ಕೆ ಸಾಧ್ಯತೆ ಆಗುತ್ತೆ. ಇಂದಿನ ದಿನಮಾನಗಳಲ್ಲಿ ಎಷ್ಟೋ ಧಾರ್ಮಿಕ ಸ್ಥಳಗಳು ಈ ಕೆಟ್ಟ ಕ್ರಿಯೆಗಳಿಗೆ ಹೆಸರು ಮಾಡುತ್ತವೆ ಹೊರತು ಒಳ್ಳೆಯ ಕ್ರಿಯೆಗಳಿಗೆ ಹೆಸರು ಮಾಡಿದ್ದು ಬಹಳ ಕಡಿಮೆ ಕಡಿಮೆ. ಅಂದ ಮಾತ್ರಕ್ಕೆ ಅಂತ ಧಾರ್ಮಿಕ ಸ್ಥಳಗಳು ಇಲ್ಲಂತೇನಲ್ಲ, ಸಾಕಷ್ಟು ಧಾರ್ಮಿಕ ಸ್ಥಳಗಳಿದ್ದಾವೆ. ಕೆಲವೊಂದು ಮಾತ್ರ ಅವಕ್ಕೆ ವ್ಯತಿರಿಕ್ತವಾಗಿ ಘಟಿಸಿರಬಹುದು. ಕೆಲವೊಂದು ವ್ಯತಿರಿಕ್ತವಾಗಿ ಘಟಿಸಿದ್ದನ್ನೇ ನಾವು ಧಾರ್ಮಿಕ ಸ್ಥಳಗಳೆಲ್ಲ ಕೆಟ್ಟೋಗಿದ್ದಾವೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಆ ಧಾರ್ಮಿಕ ಸ್ಥಳಗಳು ಕೆಟ್ಟ ಕ್ರಿಯೆಗೆ ಇಳಲಿಕ್ಕೆ ಅಲ್ಲಿ ಬೇರೆ ಬೇರೆ ಕಾರಣಗಳಿರ್ತವೆ. ಅದರಲ್ಲಿ ಮುಖ್ಯವಾಗಿ ಕೆಟ್ಟ ಕ್ರಿಯೆಗಳು, ಕಾಮನೆಗಳು, ಬಂಡವಾಳ ಶೇಖರಣೆ, ಎಲ್ಲರನ್ನೂ ಗುಲಾಮರನ್ನಾಗಿ ಮಾಡ್ತಕ್ಕಂಥ ಒಂದು ಮನೋಭಾವನೆ, ಎಲ್ಲರಲ್ಲಿ ಒಂದು ಯಾವುದೋ ಕಲ್ಪನೆಯ ಲೋಕವನ್ನು ಬಿತ್ತಿ ಅವರನ್ನು ಬೇರೆ ಕಡೆ ಕೊಂಡೊಯ್ತಕ್ಕಂಥ ಸ್ಥಿತಿಗತಿ, ತನ್ನ ಮೂಲಕ ತಮ್ಮ ಒಂದು ಸ್ಥಾನವನ್ನು ಭದ್ರಪಡಿಸ್ತಕ್ಕಂಥ ಒಂದು ಹಿನ್ನೆಲೆಯನ್ನು ನಾವು ನೋಡ್ತಾ ಇದ್ದೇವೆ. ನಮ್ಮ ಸ್ಥಾನ ಒಳ್ಳೆಯದಕ್ಕೆ ಭದ್ರಪಡಿಸಿಕೊಳ್ಬೇಕು, ಇಲ್ಲ ಅಂತೇನಲ್ಲ. ಆದರೆ ನಮ್ಮ ಸ್ಥಾನ ಕೆಟ್ಟ ಕ್ರಿಯೆಗಳಿಗೆ ಭದ್ರಪಡಿಸಿಕೊಂಡ್ರೆ ಅದು ಅಷ್ಟರ ಮಟ್ಟಿಗೆ ಸಮಾಜದ ಮೇಲೆ, ಸಂಸ್ಕೃತಿಯ ಮೇಲೆ, ನಾಗರಿಕ ನಾಗರಿಕತೆಯ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಧಾರ್ಮಿಕ ಸ್ಥಳಗಳು ಮತ್ತೊಮ್ಮೆ ಪುನರಾವಲೋಕನ ಮಾಡಿಕೊಂಡು, ತಮ್ಮ ಆತ್ಮಾವಲೋಕನ ಮಾಡಿಕೊಂಡು ಒಳ್ಳೆಯ ಆಚರಣೆಗಳಿಗೆ ಮನಸ್ಸನ್ನು ಕೊಟ್ಟು ಒಳ್ಳೆಯ ಆಚರಣೆಗಳನ್ನು ಅನುಸರಿಸುವ ಹಾಗೆ ಜನರನ್ನು ಪ್ರೇರಿಸಬೇಕು. ಆ ಜನರನ್ನು ಪ್ರೇರಿಸುವಂಥ ಮೊದಲು ಆ ಸಂಸ್ಕೃತಿಯ ಪ್ರತಿನಿಧಿಗಳನ್ನಿರ್ತಾರಲ್ಲ, ಅವರು ಜನರಿಗೆ ಮಾದರಿಯಾಗಬೇಕು. ಅವರು ಮಾದರಿಯಾಗಲಾರದೆ ಜನರು ಮಾಡುವಂತಂದರೆ ಯಾರೂ ಮಾಡೋದಿಲ್ಲ. ಆದರೆ ಅವರು ಮಾದರಿಯಾಗಲಿ ಬಿಡಲಿ, ಜನರು ತಮ್ಮದೇ ಆದ ರೀತಿಯಲ್ಲಿ ನೀತಿ ರೀತಿಯಲ್ಲಿ ಹೋಗ್ತಾ ಇರ್ತಾರೆ. ಆದರೆ ಆ ಥರ ವ್ಯಕ್ತಿಗಳು ಮಾದರಿಯಾಗಿರೋದನ್ನು ಬಿಟ್ಟ ಮೇಲೆ ಏನಾಗ್ತದೆ, ಜನರು ಮನಸ್ಸು ಬೇರೆ ಬೇರೆ ಕಡೆ ತಿರುಗಲಿಕ್ಕೆ ಸಾಧ್ಯತೆ ಇದೆ. ಇಲ್ಲಿ ಕೆಟ್ಟ ಕ್ರಿಯೆಗಳಿರ್ತದೆ, ಅಲ್ಲಿ ವಿರೋಧ ಇದ್ದೇ ಇರ್ತದೆ, ಇರಲೇಬೇಕು. ಕೆಟ್ಟ ಕ್ರಿಯೆಗಳನ್ನು ನಾವು ವಿರೋಧಿಸಲೇಬೇಕು, ಅದು ಯಾವುದೇ ರೀತಿಯಲ್ಲಿರಲಿ. ನಮ್ಮದೇ ಒಂದು ಮಟ್ಟದಲ್ಲಿ, ನಮ್ಮದೇ ಆದ ಸ್ಥಿತಿಯಲ್ಲಿ ಅದಕ್ಕೆ ವಿರೋಧವಾದ ಧ್ವನಿಯನ್ನು ವ್ಯಕ್ತಪಡಿಸಬೇಕಾಗತ್ತೆ. ಅದು ಧ್ವನಿ ಸುಸಂಬದ್ಧವಾಗಿರಬೇಕಾಗತ್ತೆ, ಸಂಘಟಿತವಾಗಿರಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ನಾವು ನಮ್ಮ ಸಾಂಸ್ಕೃತಿಕ ಕಾವ್ಯಗಳನ್ನು, ವಚನಗಳನ್ನು ಮತ್ತು ಕೀರ್ತನೆಗಳನ್ನು, ಪುರಾಣಗಳನ್ನು, ಪುಣ್ಯಕಥೆಗಳನ್ನು ನೋಡಿದರೆ ಏನಾಗುತ್ತೆ, ನಾವು ನಮ್ಮ ವ್ಯಕ್ತಿತ್ವವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಬಹುದು. ನಾವು ನಿಜವಾದ ಅರ್ಥದಲ್ಲಿ ಮನುಷ್ಯರಾಗಬಹುದು, ಮೃಗೀಯ ವರ್ತನೆಗಳಿಂದ ದೂರವಾಗಬಹುದು. ಹಾಗೆ ಆಗಿರತಕ್ಕಂಥ ಎಷ್ಟು ಉದಾಹರಣೆಗಳು ಕೂಡ ನಮ್ಮ ಇತಿಹಾಸದಲ್ಲಿ ಸಿಗ್ತವೆ, ನಮ್ಮ ಕಣ್ಣು ಮುಂದೆ ಕೂಡ ಇವೆ. ಇವತ್ತಿಗೂ ಕೂಡ ಎಷ್ಟೋ ಜನ ತೆರೆಮರೆಯಲ್ಲಿ ಉದಾತ್ತ ವಿಚಾರಗಳನ್ನು ಒಳಗೊಂಡು ಉದಾತ್ತ ರೀತಿಯಲ್ಲಿ ಆಚರಣೆಗಳನ್ನು ಮಾಡಿಕೊಂಡು ತಮ್ಮ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡಿರ್ತಕ್ಕಂತಹ ವ್ಯಕ್ತಿಗಳನ್ನು ನಾವು ನೋಡಿದ್ದೇವೆ.
ಆದರೆ ಅಂಥ ವ್ಯಕ್ತಿಗಳನ್ನು ಮುಂದಿಟ್ಟುಕೊಂಡು ಮುಂದಿಟ್ಟುಕೊಂಡು ಆ ಬಂಡವಾಳ ಮಾಡಿಕೊಡ್ತಾರಲ್ಲ, ತಮ್ಮ ಬೇಳೆ ಬೇಯಿಸ್ಕೊಡ್ತಾರಲ್ಲ, ಅದು ತಪ್ಪು. ಅವರ ಆಚರಣೆಯ ತಿಳು ಇರ್ತದಲ್ಲ, ಅದನ್ನು ನಾವು ಅನುಸರಿಸಬೇಕೇ ಹೊರತು ಅವರನ್ನು ಬಂಡವಾಳ ಮಾಡಿಕೊಂಡು ನಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳೋದಲ್ಲ. ಯಾವಾಗ ಅಂಥ ವ್ಯಕ್ತಿಗಳನ್ನು, ಅಂಥ ಶಕ್ತಿಗಳನ್ನು ಬಂಡವಾಳ ಮಾಡಿಕೊಂಡು ಬೇಳೆ ಬೇಯಿಸ್ಕೊಡ್ತಾರಲ್ಲ, ಆವಾಗ ಅನಾಹುತಗಳು ಪ್ರಾರಂಭ ಆಗ್ತವೆ. ಈ ಹಿನ್ನೆಲೆಯಲ್ಲಿ ಇಂದಿನ ದಿನಮಾನಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಇಂಥ ಅನಾಹುತಗಳು ಸಂಭವಿಸ್ತಾ ಇದೆ. ಅಂಥ ಅನಾಹುತಗಳನ್ನು ವಿರೋಧ ಮಾಡ್ತಕ್ಕಂಥ ಧ್ವನಿಗಳನ್ನು ಹತ್ತಿಕ್ಕಲಕ್ಕೂ ಹತ್ತಿಕ್ಕಲು ಕೂಡ ಪ್ರಯತ್ನ ಪಡಲಾಗ್ತಾ ಇದೆ. ಸಮೋಪಾಯಗಳನ್ನು, ದಂಡೋಪಾಯಗಳನ್ನು, ಬೀರೋಪಾಯಗಳನ್ನು ಉಪಯೋಗಿಸಿಕೊಂಡು ಅವುಗಳನ್ನು ಹತ್ತಿಕ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇದು ಹೊಸ್ತೇನಲ್ಲ. ಆ ರೀತಿಯಾಗಿ ಬೀರೋ ಉಪಾಯಗಳನ್ನು ನಡೆಸಿಕೊಂಡು ಜನಶಕ್ತಿಯನ್ನು ಅಥವಾ ಜನ ಧ್ವನಿಯನ್ನು, ಜನ ಹೋರಾಟವನ್ನು ಹತ್ತಿಕ್ತಕ್ಕಂಥ ವ್ಯಕ್ತಿಗಳು ಇಂದು ಇತಿಹಾಸದಲ್ಲಿ ಎಲ್ಲೋ ಮೂಲೆ ಸೇರಿಬಿಟ್ಟಿದ್ದಾರೆ. ಸೂರ್ಯ ಮೌರ್ಯರ ಸಾಮ್ರಾಜ್ಯ ಇವತ್ತು ಸಾಲದಲ್ಲಿ ಬಿದ್ದು ತೇಲ್ತಾ ಇದೆ. ಇಂಥ ಎಷ್ಟೋ ಉದಾಹರಣೆಗಳನ್ನು ನಾವು ಕೊಡ್ಬೋದು. ಆದ ಕಾರಣ ನಾವು ಈ ಕಾವ್ಯದ, ಅಂದರೆ ನಮ್ಮ ಕನ್ನಡ ಸಂಸ್ಕೃತಿಯಲ್ಲಿ ರೂಪಿಸಿರತಕ್ಕಂಥ, ರಚಿಸಿರ್ತಕ್ಕಂಥ ಕಾವ್ಯ, ವಚನ, ಕೀರ್ತನೆ, ಪುರಾಣ, ಪುಣ್ಯಕಥೆಗಳ ಆಚರಣೆಗಳನ್ನು, ನಿಜವಾದ ಆಚರಣೆಗಳನ್ನು ಅನುಸರಿಸಿ ನಾವು ಕೆಟ್ಟ ಕ್ರಿಯೆಗಳಿಂದ ದೂರ ಇರಬೇಕಾಗುತ್ತೆ. ಅಂಥ ಕೆಟ್ಟ ಕ್ರಿಯೆಗಳನ್ನು ವಿರೋಧಿಸಬೇಕಾಗುತ್ತೆ. ಹಾಗೆಯೇ ಅಂಥ ಆಚರಣೆಗಳನ್ನು, ಒಳ್ಳೆಯ ಆಚರಣೆಗಳನ್ನು ನಾವು ಮನಪೂರ್ವಕವಾಗಿ ಆಚರಣೆ ಇರುತ್ತಂದರೆ ಆವಾಗ ಸಂಗಮೇಶ್ವರ, ಮಂಜುನಾಥ ಶಿವ ಮಂಜುನಾಥೇಶ್ವರ ಮನ ಮೆಚ್ಚಿ ಹೌದೌದು ಅಂತಾರೆ. ಇಲ್ಲದಿದ್ರೆ ನಮ್ಮಲ್ಲಿರ್ತಕ್ಕಂಥ ನಮ್ಮ ಹಿಂಬಾಲಕರು ಹೌದೌದು ಎನ್ಬೋದು, ಆದರೆ ಸಂಗಮೇಶ್ವರ ಮತ್ತು ಮಂಜುನ ಮಂಜುನಾಥೇಶ್ವರ ಹೌದೌದು ಅನ್ನಲಿಕ್ಕೆ ಸಾಧ್ಯತೆ ಇಲ್ಲ. ನಮ್ಮ ಆಚರಣೆಗಳು ಸಂಗಮೇಶ್ವರ ಮತ್ತು ಮಂಜುನಾಥೇಶ್ವರ ಹೌದು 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 ಎನ್ನುವ ಹಾಗೆ ಇರಲಿ. ಆ ದಿಕ್ಕಿನತ್ತ ನಮ್ಮ ಆಚರಣೆಗಳನ್ನು ನಾವು ರೂಪಿಸಿಕೊಳ್ಳೋಣ. ಆ ದಿಕ್ಕಿನತ್ತ ನಾವೇ ಮಾದರಿಯಾಗಿ ಸಮಾಜವನ್ನು ಮುನ್ನಡೆಗೆ ಕೊಂಡೊಯ್ಯೋಣ. ಅದ್ಭುತವಾದ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಕನ್ನಡ ಸಂಸ್ಕೃತಿ ಏನಿರಲ್ಲ, ಆ ಕನ್ನಡ ಸಂಸ್ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಈ ದಿಕ್ಕಿನತ್ತ ನಾವೆಲ್ಲ ಹೋಗ್ಬೇಕಾಗಿದೆ. ಆಗ ಈ ಕೆಟ್ಟ ಕಾಮನೆಗಳಿರ್ತಾವಲ್ಲ, ಕೆಟ್ಟ ಕ್ರಿಯೆಗಳಿರ್ತಾವಲ್ಲ, ಅವುಗಳಿಂದ ದೂರವಾಗಿ ನಮ್ಮ ನಾಡನ್ನು ಶಾಂತಿಯ ತೋಟವನ್ನಾಗಿ ಮಾಡಬಹುದು. ಕುವೆಂಪು ಹೇಳಿರ್ತಕ್ಕಂಥ ಶಾಂತಿಯ ತೋಟ ಒಂದು ಆಶಯ, ಆ ಆಶಯ ಇನ್ನೂ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ರೂಪಿತವಾಗಬೇಕಾಗಿದೆ. ಅಂಥ ಆಶಯ ರೂಪಿತವಾಗಬೇಕಾದ್ರೆ ನಾವು ಅಂಥ ಮಹನೀಯರೆಲ್ಲ ಹೇಳಿರ್ತಕ್ಕಂಥ ಕ್ರಿಯೆಗಳೇನಿರಲ್ಲ, ಒಳ್ಳೆಯ ಕ್ರಿಯೆಗಳ, ಆ ಒಳ್ಳೆಯ ಕ್ರಿಯೆಗಳ ಆಚರಣೆಗಳ ತಿಳುಗಳನ್ನು ಸರಿಯಾಗಿ ತಿಳ್ಕೊಂಡು ಅದನ್ನು ಅನುಸರಿಸಬೇಕು, ಕಾರ್ಯರೂಪದಲ್ಲಿ ತರಬೇಕು. ಆಗ ಮಾತ್ರ ನಮ್ಮ ಮನ ಮೆಚ್ಚುತ್ತೆ, ಸಂಗಮೇಶ್ವರ ಮೆಚ್ತಾನೆ, ಮಂಜುನಾಥೇಶ್ವರ ಕೂಡ ಮೆಚ್ತಾನೆ. ಮಾನ್ಯರೇ, ನಾವು ನೀವೆಲ್ಲ ಆ ದಿಕ್ಕಿನ ಕಡೆಗೆ ಹೆಜ್ಜೆ ಇಡುವಣ, ನಮ್ಮದೇ ಆದ ರೀತಿಯಲ್ಲಿ ಆ ಹೆಜ್ಜೆಗಳನ್ನು ಇಡುವಣ, ಸಮಾಜವನ್ನು ಸುಭದ್ರಗೊಳಿಸೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಾವು ನೀವು ಮುಖಾಮುಖಿಯಾಗುವ ಚಂದಾದಾರರಾಗಿ ಈ ವಿಷಯವನ್ನು ಶೇರ್ ಮಾಡಿ. ನಮಸ್ಕಾರ.